ಓಂ ಶ್ರೀ ಸದ್ಗುರು ಪಾದುಕಾಭ್ಯಾಂ ನಮಃ. ಎಲ್ರಿಗೂ ನಮಸ್ಕಾರ. ಇಂದಿನ ಸೌಂದರ್ಯ ಲಹರಿಯ ಪ್ರವಚನದಲ್ಲಿ 35ನೇ ಶ್ಲೋಕವನ್ನು ಅನುಸಂಧಾನ ಮಾಡೋಣ. ಮನಸ್ತ್ವಂ ವ್ಯೋಮತ್ವಂ ಮರುದಸಿ ಮರುತ್ಸಾರಥಿರಸಿ ತ್ವಮಾಪಸ್ತ್ವಂ ಭೂಮಿಃ ತ್ವಯಿ ಪರಿಣತಾಯಾಂ ನ ಹಿ ಪರಂ ತ್ವಮೇವ ಸ್ವಾತ್ಮಾನಂ ಪರಿಣಮಯಿತುಂ ವಿಶ್ವವಪುಷಾ ಚಿದಾನಂದಾಕಾರಂ ಶಿವಯುವತಿ ಭಾವೇನ ಬಿಭೃಷೇ. ಮನಸ್ತ್ವಂ ವ್ಯೋಮತ್ವಂ ಮರುದಸಿ ಮರುತ್ಸಾರಥಿರಸಿ ತ್ವಮಾಪಸ್ತ್ವಂ ಭೂಮಿಃ ತ್ವಯಿ ಪರಿಣತಾಯಾಂ ನ ಹಿ ಪರಂ ತ್ವಮೇವ ಸ್ವಾತ್ಮಾನಂ ಪರಿಣಮಯಿತುಂ ವಿಶ್ವವಪುಷಾ ಚಿದಾನಂದಾಕಾರಂ ಶಿವಯುವತಿ ಭಾವೇನ ಬಿಭೃಷೇ. ಮನಸ್ತ್ವಂ ವ್ಯೋಮತ್ವಂ ಮರುದಸಿ ಮರುತ್ಸಾರಥಿರಸಿ ತ್ವಮಾಪಸ್ತ್ವಂ ಭೂಮಿಃ ತ್ವಯಿ ಪರಿಣತಾಯಾಂ ನ ಹಿ ಪರಂ ತ್ವಮೇವ ಸ್ವಾತ್ಮಾನಂ ಪರಿಣಮಯಿತುಂ ವಿಶ್ವವಪುಷಾ ಚಿದಾನಂದಾಕಾರಂ ಶಿವಯುವತಿ ಭಾವೇನ ಬಿಭೃಷೇ. ಈ ಸ್ತೋತ್ರದಲ್ಲಿ ಶಂಕರ ಭಗವತ್ಪಾದರು ಶಿವಶಿವೆಯರ ಚಿದಾನಂದ ಸ್ವರೂಪದ ವರ್ಣನೆಯನ್ನು ಮಾಡಿದ್ದಾರೆ. ಸ್ತೋತ್ರ ಲಕ್ಷಣ ಬಂದು ಸಿದ್ಧಾಂತ. ಓ ಭಗವತಿಯೇ, ಮನಸ್ತ್ವಂ, ಮನಃ ಅಂದರೆ ಮನಸ್ತತ್ವವು ಎಲ್ಲಿದೆ? ಆಜ್ಞಾಚಕ್ರದಲ್ಲಿರ್ತಕ್ಕಂತಹ ಮನಸ್ತತ್ವವು ತ್ವಂ ನೀನೇ ಆಗಿದ್ದೀಯೇ. ಅಮ್ಮ, ಮನಸ್ತತ್ವದಲ್ಲಿರ್ತಕ್ಕಂತಹ ಆ ಆಜ್ಞಾಚಕ್ರದಲ್ಲಿರ್ತಕ್ಕಂತಹ ಮನಸ್ತತ್ವವೇ ನೀನಾಗಿದ್ದೀಯೇ. ವ್ಯೋಮ ವಿಶುದ್ಧಿ ಚಕ್ರದಲ್ಲಿರ್ತಕ್ಕಂತಹ ಆಕಾಶ ತತ್ವವು ತ್ವಂ ನೀನೇ ಆಗಿದ್ದೀಯೇ.
ಮನಸ್ತ್ವಂ ಮನಸ್ತತ್ವವೂ ನೀನೇ ಆಗಿದ್ದೀಯಾ. ವಿಶುದ್ಧ ಚಕ್ರದಲ್ಲಿರ್ತಕ್ಕಂತಹ ಆಕಾಶ ತತ್ವವೂ ನೀನೇ ಆಗಿದ್ದೀಯಾ. ಮರುತ್ ಅನಾಹತ ಚಕ್ರದಲ್ಲಿರ್ತಕ್ಕಂತಹ ವಾಯು ತತ್ವವು ಕೂಡ ಅಸಿ ನೀನೇ ಆಗಿದ್ದೀಯ. ಮರುದಸಿ ಅನಾಹತ ಚಕ್ರದಲ್ಲಿರ್ತಕ್ಕಂತಹ ವಾಯುತತ್ವವು ನೀನೇ ಆಗಿದ್ದೀಯಾ. ಮರುತ್ಸಾರಥಿರಸಿ ಸ್ವಾಧಿಷ್ಠಾನ ಚಕ್ರದಲ್ಲಿರ್ತಕ್ಕಂತಹ ಅಗ್ನಿತತ್ವವು ನೀನೇ ಆಗಿದ್ದೀಯೇ. ತ್ವಂ ನೀನೇ ಆಪಹ ಮಣಿಪೂರ ಚಕ್ರದಲ್ಲಿರ್ತಕ್ಕಂತಹ ಜಲತತ್ವವಾಗಿದ್ದೀಯಾ. ತ್ವಂ ನೀನೇ ಭೂಮಿ ಮೂಲಾಧಾರ ಚಕ್ರದಲ್ಲಿರ್ತಕ್ಕಂತಹ ಭೂಮಿತತ್ವವಾಗಿದ್ದೀಯಾ. ತ್ವಯಿ ಪರಿಣತಾಯಾಮ್ ಈ ರೂಪವಾಗಿ ನೀನು ಪರಿಣತಿಯನ್ನ ಅಂದರೆ ತಾದಾತ್ಮ್ಯವನ್ನು ಹೊಂದಿರುವಾಗ ನಹಿ ಪರಂ ನಿನಗಿಂತಲೂ ಬೇರೆ ಯಾವುದು ಯಾವುದೂ ಇಲ್ಲ ಅಮ್ಮ. ನೀನೇ ತ್ವಮೇವ ನೀನೇ ಸ್ವಾತ್ಮಾನಂ ನಿನ್ನ ಸ್ವರೂಪವನ್ನ ವಿಶ್ವವಪುಷ ಪ್ರಪಂಚ ರೂಪದಿಂದ ಪರಿಣಮಯಿತು ಪರಿಣಾಮವುಳ್ಳದನ್ನಾಗಿ ಮಾಡಲಿಕ್ಕೆ ಚಿದಾನಂದಾಕಾರಂ ಚಿತ್ ಶಕ್ತಿಯ ಮತ್ತು ಆನಂದ ಭೈರವನ ಆಕಾರವನ್ನ ಶಿವಯುವತಿ ಭಾವೇನ ಶಿವನ ಪತ್ನಿಯ ರೂಪದಿಂದ ಬಿಭೃಷೆ ಧರಿಸುತ್ತೀಯೇ. ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಅಂತಂದರೆ ಅಮ್ಮ ಆ ಷಟ್ ಚಕ್ರಗಳಲ್ಲೂ ಕೂಡ ಆ ಒಂದು ತತ್ವದ ರೂಪದಲ್ಲಿ ನೀನು ಇಡೀ ಪ್ರಪಂಚವನ್ನು ನೀನು ಆವರಿಸಿದ್ದೀಯಾ. ಅದು ಆನಂದ ಭೈರವನ ಆಕಾರವನ್ನು ಕೂಡ ಶಿವನ ಪತ್ನಿ ರೂಪದಿಂದ ನೀನು ಧರಿಸಿದ್ದೀಯಾ ಅಂತ ಹೇಳ್ತಾರೆ. ಅಂದರೆ ಅವ್ಯಕ್ತದಿಂದ ವ್ಯಕ್ತ, ಅತಿ ಸೂಕ್ಷ್ಮದಿಂದ ಹಿಡಿದು ಅತಿ ಸ್ಥೂಲದವರೆಗೂ ವ್ಯಾಪಿಸಿರ್ತಕ್ಕಂತಹ ಆ ಶಕ್ತಿಯೇ ಜಗತ್ತನ್ನು, ಜನರನ್ನು, ನಮ್ಮ ಶರೀರವನ್ನು ಬೆಳಗ್ತಿರ್ತಕ್ಕಂತಹ ಶಕ್ತಿ. ಇದನ್ನು ದರ್ಶಿಸಲಿಕ್ಕೆ ನಮಗೆ ಬುದ್ಧಿಯ ಒಂದು ಔನ್ನತ್ಯದಿಂದ ಮಾತ್ರ ಸಾಧ್ಯ ಅಂತ ತಿಳಿಸ್ತಾ ಭಗವತ್ಪಾದರು ಸೌಂದರ್ಯಲಹರಿಯ 35ನೇ ಪುಷ್ಪವನ್ನು ಅಮ್ಮನವರಿಗೆ ಸಮರ್ಪಿಸ್ತಿದ್ದಾರೆ. ಇಲ್ಲಿ ಅದ್ವೈತ ತತ್ವದ ಪರಿಣಾಮವಾಗಿರ್ತಕ್ಕಂತಹ ಅದ್ವೈತ ತತ್ವದ ಪರಿಣಾಮವಾದವನ್ನು ಇಲ್ಲಿ ಹೇಳಲಾಗಿದೆ ಅಂತ ಹೇಳಬಹುದು. ಅಂದರೆ ಎಲ್ಲ ಈ ಸ್ತೋತ್ರದಲ್ಲಿ ಪ್ರಮುಖವಾಗಿ ಪ್ರತಿಯೊಂದು ಪಂಚಭೂತಗಳಲ್ಲೂ ಕೂಡ ಇರ್ತಕ್ಕಂಥವಳೆ ಅಮ್ಮ. ಅದು ಯಾವ ರೀತಿಯಲ್ಲಿ ಅಂದರೆ ಭಗವಂತನ ಜೊತೆ ಶಿವ ಶಿವೆಯರ ಚಿದಾನಂದ ಸ್ವರೂಪದಲ್ಲಿ ಇರ್ತಕ್ಕಂಥದ್ದು ಅಂತ ಹೇಳ್ತಾರೆ. ಈ ಒಂದು ಸ್ತೋತ್ರವನ್ನು ದಿನನಿತ್ಯ ಹೇಳ್ಕೊಳ್ತಾ ಇದ್ದರೆ ಶ್ವಾಸಕೋಶಕ್ಕೆ ಸಂಬಂಧಿಸಿರ್ತಕ್ಕಂತಹ ರೋಗ ನಿವಾರಣೆಯಾಗುತ್ತೆ. ಕ್ಷಯರೋಗ ಆಗಿರಬಹುದು, ಕೆಮ್ಮಾಗಿರಬಹುದು, ನೆಗಡಿ ಆಗಿರಬಹುದು, ಮೂಗು ಕಟ್ಟೋದಾಗಿರಬಹುದು, ಈ ಎಲ್ಲ ಒಂದು ಶೀತ ಬಾಧೆಗಳೆಲ್ಲ ಹೊರಟೋಗುತ್ತೆ ಈ ಶ್ಲೋಕದ ಒಂದು ಅನುಷ್ಠಾನದಿಂದ. ಕನಸಿನಲ್ಲಿ ಇದನ್ನು ಹೇಳ್ಕೊಳ್ತಾ ಇದ್ದರೆ ಕನಸಿನಲ್ಲಿ ಶಿವ ಪಾರ್ವತಿಯರ ದರ್ಶನ ಆಗತ್ತಂತೆ. ಅಷ್ಟು ಅದ್ಭುತವಾಗಿರ್ತಕ್ಕಂತಹ ಶ್ಲೋಕ ಇದು. ಶ್ರೀ ಜಗದಂಬಾರ್ಪಣಮಸ್ತು.